ನೋಡಿ, ರಾಗಿ ಉಕ್ಕರ್ಸಿದ ರೊಟ್ಟಿನೂ ಅಕ್ಕಿ ಉಕ್ಕರ್ಸಿದ ರೊಟ್ಟಿ ಮಾಡಿದ್ವಿ. ಉದ್ದಿನ ಬೇಳೆ ಸಾರಿಗೆ ಮಾಡಿದ್ದೆ ನಾನು, ತುಂಬ ರುಚಿಯಾಗಿತ್ತು. ನೋಡಿ, ಈ ಲೋಟದಲ್ಲಿ ಹಾಕ್ತಾಯಿದ್ದೀನಿ ನಾನು ನೀರು. ಒಂದು ಕಾಲು ಲೋಟ ನೀರು ಹಾಕ್ಬಿಟ್ಟು ಸ್ವಲ್ಪ ಉಪ್ಪು ಹಾಕಿ ಆಮೇಲೆ ಒಂದು ಸ್ಪೂನ್ ಎಣ್ಣೆ ಹಾಕ್ಕೋಬೇಕು. ಇದು ಕಾಯೋವಾಗ ಒಂದು ಲೋಟ ರಾಗಿ ಹಿಟ್ಟು ಜರಡಿ ಹಿಡ್ಕೊಂಡು ಗೋಪುರವಾಗಿ ಒಂದು ಲೋಟ ಹಾಕ್ತಾಯಿದ್ದೀನಿ. ಇನ್ನೊಂದು ಸ್ಪೂನ್ ಅಷ್ಟು ಉಳಿದಿತ್ತು, ಅದನ್ನೂ ಹಾಕ್ಬಿಟ್ಟೆ. ಇದೇನು ಬೇಯಿಸೋದೇನು ಬೇಡ, ಹಾಕಿದ ತಕ್ಷಣ ಕಲಿಸ್ಕೊಂಬಿಡ್ಬೇಕು. ಇವಾಗ ನೀವು ಈ ಥರ ಮಾಡ್ತೀರ ಅನ್ನಿ, ನಿಮ್ಗೇನಾದರೂ ಕಟ್ಟಾಗಿ ಹೋಗ್ತಾಯಿದ್ರೆ ಸ್ಟಾರ್ಟಿಂಗ್ ಆದರೆ ಒಂದು ಸ್ಪೂನು ಗೋಧಿ ಹಿಟ್ಟು ಹಾಕ್ಕೊಳ್ಳಿ, ಇಲ್ಲಾಂದರೆ ರವೆ ಹಾಕ್ಕೊಳ್ಳಿ. ಆವಾಗ ಒಡೆದೋಗ್ದಿರ ಬರುತ್ತೆ ಚಪಾತಿ. ನಾನೇನು ಹಾಕಿಲ್ಲ, ಬರೀ ರಾಗಿ ಹಿಟ್ಟು ಹಾಕಿದ್ದೀನಿ. ಈ ಥರ ಬೆಂದ ಮೇಲೆ ಎಲ್ಲ ಕಲಿಸ್ಬಿಟ್ಟು ಈ ಥರ ಸ್ಲ್ಯಾಬ್ ಮೇಲೇ ಚೆನ್ನಾಗಿ ಕ್ಲೀನ್ ಮಾಡಿಕೊಂಡು ಸ್ವಲ್ಪ ಎಣ್ಣೆ ಹಾಕಿ ನೈಸಾಗಿ ಮಾಡ್ಕೊಳ್ಳಿ. ಈ ಥರ ಎಷ್ಟು ಚೆನ್ನಾಗಿ ಚಪಾತಿ ಲಟ್ಟಣಿಗೆಲ್ಲಿ ಲಟ್ಸಿದ್ರೂ ಬರುತ್ತೆ. ನಾನು ಇವಾಗ ಪ್ರೆಸ್ಸಿಂಗಲ್ಲಿ ಮಾಡ್ತಾಯಿದ್ದೀನಿ, ಇದರಲ್ಲೂ ಬರುತ್ತೆ ಚೆನ್ನಾಗಿ. ಇದರಲ್ಲಂತೂ ಈಸಿ ಬಿಡಿ, ಲಟ್ಟಣಿಗೆಗಳು ಅಷ್ಟೇ ಈಸಿ ನನಗೆ. ನಾನು ಆವತ್ತು ಇದು ಮಾಡಿದ್ದಲ್ವ ಇದನ್ನ ಪ್ರಮೋಷನ್ನ, ಆವಾಗ ಪ್ರೆಸ್ಸಿಂಗ್ ನನ್ನ ಹತ್ರನೇ ಇತ್ತು. ಇವತ್ತು ಇದರಲ್ಲಿ ಮಾಡೋಣ ಅಂತ ಮಾಡ್ತಾಯಿದ್ದೀನಿ. ಇದರಲ್ಲೂ ನೋಡ್ಕೊಳ್ಳಿ ಎಷ್ಟು ಚೆನ್ನಾಗಿ ಬರುತ್ತೋ, ಸಖತ್ತಾಗಿ ಬರುತ್ತೆ. ತುಂಬ ಈಸಿ, ಉಜ್ಜೋಷ್ಟು ಏನೂ ಇರಲ್ಲ. ನನಗೆ ಯಾಕೆ ಮಾಡೋಕ್ಕಾದರೂ ಚೆನ್ನಾಗೇ ಬರುತ್ತೆ. ಇವತ್ತು ಈಸಿಯಾಗಿ ಇದರಲ್ಲೇ ಮಾಡ್ತಾಯಿದ್ದೀನಿ ನೋಡಿ. ಈ ಕಡೆ ಒಂದು ಸರಿ, ಆ ಕಡೆ ಒಂದು ಸರಿ ಅಂದ್ಕೊಂಡ್ರೆ ಸಾಕು, ತೆಳುವಾಗಿ ಆಗಿಬಿಡುತ್ತೆ ಇದು. ಚಪಾತಿಗಿಂತ ಇವು ಚೆನ್ನಾಗಾಗುತ್ತೆ ರೊಟ್ಟಿಗಳು. ಈರುಳ್ಳಿನೂ ಅಷ್ಟೇ ಸಣ್ಣ ಕಟ್ ಮಾಡಿ ಹಾಕ್ಬಿಟ್ಟು ಈರುಳ್ಳಿ ರೊಟ್ಟಿನೂ ಅಷ್ಟೇ ಚೆನ್ನಾಗಿ ಬರುತ್ತೆ. ಹೆಂಚು ಕಾಯೋಕೆ ಇಟ್ಟಿದ್ದೀನಿ. ಈ ಪೇಪರ್ ಪೇಪರೇ ತಗೊಂಡೋಗಿ ಅದ್ರಲ್ಲಿ ಹಾಕ್ಬಿಡ್ಬೋದು, ಇಲ್ಲಾಂದರೆ ಕೈ ಮೇಲೆ ರೊಟ್ಟಿ ತಗೊಂಡು ಹೆಂಚು ಮೇಲೆ ಹಾಕ್ಕೋಬೋದು. ನಾನು ಪೇಪರ್ ಮೇಲೆ ಆ ಪೇಪರ್ ಪೇಪರೇ ಹಾಕ್ಬಿಟ್ಟು ಹಿಂದೆನೇ ತೆಗಿಬೋದು, ಹಾಕ್ಬಿಟ್ಟು ಹಂಗೆ ತೆಗಿಬೋದು ನೋಡಿ. ತೆಗೆದ್ರೆ ಈಸಿಯಾಗಿ ಪೇಪರ್ ಆಚೆ ಬಂದುಬಿಡುತ್ತೆ, ನೋಡಿದ್ರಲ್ಲ. ಮತ್ತು ಇದಕ್ಕೆ ಇದಾಗೋದ್ರೊಳಗೆ ಇನ್ನೊಂದು ರೊಟ್ಟಿ ಪ್ರೆಸ್ ಮಾಡ್ಕೋಬೋದು. ಉಬ್ಬಿಕೊಂಡು ಬರುತ್ತೆ ಚೆನ್ನಾಗಿ. ಅದು ಸ್ವಲ್ಪ ತಿರುವಾಕಿದ್ದೀನಿ, ಕಾಯ್ತಾ ಇರಲಿ. ಇವಾಗ ಅಕ್ಕಿ ರೊಟ್ಟಿ ಒಂದು ಮಾಡ್ಯಾರ ಹಂಗೆ, ಅದನ್ನೂ ಅಷ್ಟೇ ಸೇಮು. ಇದಕ್ಕೆ ಒಂದು ಮುಕ್ಕಾಲು ಲೋಟ ನೀರಿಗೆ ಒಂದು ಲೋಟ ಹಿಟ್ಟು ಹಾಕ್ಕೋಬೇಕು. ಸೇಮ್ ಅದೇ ಉಪ್ಪು ಸ್ವಲ್ಪ ಎಣ್ಣೆ ಹಾಕ್ಬಿಟ್ಟು ಬೇಯಿಸೋಷ್ಟೇನಿಲ್ಲ, ಇದನ್ನೂ ಅಷ್ಟೇ ಹಂಗೆ ಕಲಿಸ್ಕೊಂಬಿಡೋದು ಅಷ್ಟೇ. ಎರಡು ಕಡೆ ಒಂದೊಂದು ಸಲ ತಿರುಕೊಂಡ್ರೆ ಸಾಕು, ತೆಳ್ಳಗೆ ಎಷ್ಟು ತೆಳ್ಳಗೆ ಬೇಕೋ ಆಗುತ್ತೆ. ಇವಂತೂ ತುಂಬ ಈಸಿಯಾಗಿ ಮಾಡ್ಕೋಬೋದು. ಜೋಳದ ರೊಟ್ಟಿನೂ ಈಸಿಯಾಗಿ ಮಾಡ್ಕೋಬೋದು ಈ ಪ್ರೆಸ್ಸರಲ್ಲಿ. ನಾನು ಇದರಲ್ಲಿ ಮಾಡ್ತಾಯಿದ್ದೀನಿ ಇವತ್ತು. ನನಗೆ ಉಜ್ಜೋಕ್ಕೂ ಚೆನ್ನಾಗಿ ಬರುತ್ತೆ, ಒಂಚೂರು ಕಟ್ಟಾಗೋಗಲ್ಲ. ಉಜ್ಜಿ ತೋರಿಸ್ತೀನಿ ಒಂದು ದಿವಸ, ಅದು ಚೆನ್ನಾಗಿ ಬರುತ್ತೆ. ಇದು ನೋಡಿ, ಇವಾಗ ಅದೊಂದು ರೊಟ್ಟಿ ಇದೊಂದು ರೊಟ್ಟಿ ಮಾಡಿಬಿಟ್ಟು ಇದಕ್ಕೆ ಬೇಳೆ ಸಾರಿಗಂತೂ ನನಗೆ ಅಕ್ಕಿ ರೊಟ್ಟಿಗಿಂತ ರಾಗಿ ರೊಟ್ಟಿಗೆ ಚೆನ್ನಾಗಿದೆ ಅನಿಸ್ತು, ಅಷ್ಟು ಚೆನ್ನಾಗಿತ್ತು ನೋಡಿ. ನಾನು ಬರೀ ರಾಗಿ ರೊಟ್ಟಿ ನಿಮ್ಗೆ ತೋರ್ಸೋಕೆ ಎರಡು ಒಂದೊಂದು ಮಾಡಿ ಇಟ್ಟಿದ್ದೀನಿ. ಇದನ್ನೂ ಅಷ್ಟೇ ತಿರುವಾಕೊಂಡು ಒಂದು ತಟ್ಟೆಗೆ ಸರ್ವ್ ಮಾಡಿಕೊಂಡ್ರೆ ನೋಡಬೇಕು, ಅದೊಂದು ಇದೊಂದು ಕೊಟ್ಟರೆ ಮಕ್ಕಳಿಗೂ ಅಷ್ಟೇ, ಇದು ಅದು ಒಂದೊಂದು ಕೊಡಿ, ರಾಗಿದೇ ಚೆನ್ನಾಗಿದೆ ಅಂತಾರೆ. ಅಷ್ಟು ಸಾಫ್ಟಾಗಿ ಅಷ್ಟು ಚೆನ್ನಾಗಿ ಬರುತ್ತೆ. ರುಚಿನೂ ಅಷ್ಟೇ, ರಾಗಿ ತಿಂದಮೇಲೆ ಅಕ್ಕಿ ತಿಂದರೆ ಏನೋ ಒಂದು ಸಪ್ಪೆದು ರುಚಿ ಇಲ್ಲದೆ ಇರೋದು ತಿಂದಂಗಿರುತ್ತೆ. ತುಂಬ ಚೆನ್ನಾಗಿರುತ್ತೆ ನೋಡಿ, ಎಷ್ಟು ಸಾಫ್ಟಾಗೂ ಆಗಿದೆಯಾ. ಬಾಕ್ಸುಗಳಿಗೂ ಹಾಕಿ ಕಳಿಸ್ಬೋದು, ಮಕ್ಕಳಿಗೂ ಬಾಕ್ಸ್ಗೆ ಹಾಕ್ಬೋದು, ಆಫೀಸ್ಗೆ ಹೋಗೋರು ಬಾಕ್ಸ್ಗೆ ಹಾಕೋ ಹಾಕ್ಕೊಂಡು ಹೋಗ್ಬೋದು. ಇದಕ್ಕೆ ಬೇಳೆ ಸಾರು ಅಷ್ಟೇ ತುಂಬ ಚೆನ್ನಾಗಿ ಬಂದಿತ್ತು. ಆದರೆ ಇಸ್ಕಿರೋದು ಕಾಲು ಕೆ ಜಿ ನೂರು ರೂಪಾಯಿ ತೊಗೊಂಡಿದ್ದಾರೆ. ತಂದು ಮೂರು ದಿವಸ ಆಗೋಗಿತ್ತು. ಚೆನ್ನಾಗಿ ತೊಳೆದ್ಬಿಟ್ಟು ಹಾಕಿದೆ, ಏನೂ ಆಗಿರಲ್ಲ, ಫ್ರಿಜ್ಜಲ್ಲಿ ಇಟ್ಬಿಡ್ತೀವಲ್ವ ತಂದ ತಕ್ಷಣ ಏನೂ ಆಗಲ್ಲ. ಚೆನ್ನಾಗಿ ತೊಳೆದ್ಬಿಟ್ಟು ದಿನ ಏನೋ ಒಂದೊಂದು ಫಂಕ್ಷನ್ ಇರ್ತಾಯಿತ್ತಾ, ಅದಕ್ಕೆ ಹಂಗೆ ಇಟ್ಬಿಟ್ಟಿದ್ದೆ. ಮಾಡಿದೆ ನೋಡಿ, ಏನು ಟೇಸ್ಟ್ ಬಂದಿತ್ತು ಗೊತ್ತಾ, ತುಂಬ ಚೆನ್ನಾಗಿತ್ತು. Like, share, subscribe and follow.